ದಲಿತ ಸಂಘರ್ಷ ಸಮಿತಿ ದರ ಸಹಾಯ ಡಾಕ್ಟರ್ ಮೂರ್ತಿ ಸ್ಥಾಪಕ ಸಂಘಟನೆ ಮುಂಡರಗಿ ತಾಲೂಕಿನ ನೂತನ ಆಯ್ಕೆ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ದುರ್ಗಪ್ಪಾಜಿ ಕಟ್ಟಿಮಣಿ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿ ಸಂಘಟನೆಯ ಮುಂಡರಗಿ ತಾಲೂಕಾ ಶಾಖೆ ಅಧ್ಯಕ್ಷರನ್ನಾಗಿ ಮೀನ್ರಾಜಹಾಲಿನವರ್ ತಾಲೂಕಾ ಯುವ ಘಟಕ ಪ್ರವೀಣ ವಡಟ್ಟಿ ಶಹರ ಘಟಕ ಅಧ್ಯಕ್ಷರಾಗಿ ನಿಂಗರಾಜ ಮ್ಯಾಗಲಮನಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾಗಿ ರವಿ ಬಂಡಿಭಟ್ಟ ತಾಲೂಕಾ ಸಂಘಟನಾ ಸಂಚಾಲಕರಾಗಿ ಮಹೇಶ್ ಹಾಲಿನವರ್ ಇವರನ್ನು ಆಯ್ಕೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಸದರಿ ಸಂಘಟನೆಯ ಎಲ್ಲ ಸಿದ್ಧಾಂತಗಳನ್ನು ನೂತನ ಪದಾಧಿಕಾರಿಗಳಿಗೆ ತಿಳಿಯಲಾಯಿತು ನಂತರ ಅವರಿಗೆ ಸಂಘಟನೆ ಆದೇಶದ ಪತ್ರವನ್ನು ಕೊಡಲಾಯಿತು ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರಾದ ನೂರಪ್ಪ ಹರಿಜನ್ ಗಜೇಂದ್ರಗಡ ತಾಲೂಕಾ ಅಧ್ಯಕ್ಷರು ಪ್ರವೀಣ್ ಅವರ ಡಾಟೆ ಎಸ್ ಎಂ ಪೂಜಾರ ಚನ್ನಪ್ಪ ಹರಿಜನ್ ಕಿರಣ ಹಾಲಿನವರ್ ಬಸವರಾಜ್ ಪೂಜಾರ್ ಸಂತೋಷ ಹಾಡಗಿ ಮಂಜುನಾಥ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಅರ್ಜುನ್ ಹೊಸ್ಮನಿ ಎನ್ ಕೆ ಎಸ್ ಟೈಮ್ ಫೋರ್ ನ್ಯೂಸ್ ಮುಂದ್ರಿಗೆ ಇವತ್ತಿನ ದಿವಸ ಮುಂಡ್ರಿಗೆ ತಾಲೂಕು ಸಮಿತಿಯನ್ನು ಆಯ್ಕೆ ಮಾಡಲಾಗಿದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಒಂದು ಸಂಘಟನೆಯ ತಾಲೂಕು ಅಧ್ಯಕ್ಷರನ್ನಾಗಿ ನಿಗರಾಜರವರನ್ನು ಆಯ್ಕೆ ಮಾಡಲಾಗಿದ್ದು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಹೋರಾಟ ತಾಲೂಕು ಮತ್ತು ಜಿಲ್ಲಾಧ್ಯಕ್ಷರ ಹೋರಾಟಗಳನ್ನು ಮುಂದಿನ ದಿನಮಾನಗಳಲ್ಲಿ ಮುಂಡ್ರಿಗೆ ತಾಲೂಕಿನಲ್ಲಿ ಅತಿ ಹೆಚ್ಚು ಒಂದು ಸಂಘಟನೆಗೆ ಒತ್ತು ಕೊಟ್ಟು ಇಲ್ಲಿ ನಡೆಯುವಂಥ ದಲಿತರಿಗಾಲಿ ಇನ್ನುಳಿದ ಅನ್ಯಾಯಕ್ಕೆ ಒಳಗಾದಂಥ ಬಡ ಕುಟುಂಬಗಳಿರಲಿ ಒಂದು ಅದರ ವಿರುದ್ಧವಾಗಿ ಒಂದು ನಾವು ಏನು ಪ್ರತಿಭಟನೆ ಅಥವಾ ಒಂದು ರಾಜ್ಯ ಮುಖಾಂತರ ಆಗಲಿ ನಮ್ಮ ತಾಲೂಕು ಅಧ್ಯಕ್ಷರ ಅದನ್ನು ತಾವು ತಮ್ಮ ಸಮ್ಮುಖದಲ್ಲಿ ಕರ್ನಾಟಕ ಜನಸಂಘ ಸಮಿತಿ ಎನ್ ಮೂರ್ತಿಯವರ ಬಣದ ವತಿಯಿಂದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಡಿ ಜಿ ಕಟ್ಟಿಮನಿಯವರು ನಮ್ಮ ಮುಂದಿಯ ಪ್ರವಾಸಿ ಮಂದಿರದಲ್ಲಿ ಆಗಮಿಸಿ ಇಂದು ನೂತನ ತಾಲೂಕಾ ಅಧ್ಯಕ್ಷರನ್ನಾಗಿ ನನ್ನನ್ನು ಅಂದರೆ ಶ್ರೀ ಮುಂದಾಚಾನವರನ್ನು ಆಯ್ಕೆ ಮಾಡಿದ್ದು ಜೊತೆಗೆ ಇಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿರ್ತಾರೆ ಈ ಒಂದು ಶುಭ ಸಂದರ್ಭದಲ್ಲಿ ನನ್ನನ್ನು ತಾಲೂಕಾ ಸಂಚಾಲಕ ತಾಲೂಕು ಅಧ್ಯಕ್ಷರನ್ನು ಆಯ್ಕೆ ಮಾಡಿರ್ತಕ್ಕಂಥ ಡಿ ಜಿ ಕೆಿಮುನಿಯವರೆಗೂ ಹಾಗೂ ನಮ್ಮ ಎಲ್ಲ ಸ್ನೇಹಿತ ಬಂಧುಗಳಿಗೂ ಸಿಂ ಮೂಲದ ಸಲ್ಲಿಸುತ್ತಾ ಮುಂದಿನ ದಿನಮಾನಗಳಲ್ಲಿ ಮುಂಡುಗಿ ತಾಲೂಕಿನಲ್ಲಿ ಯಾವುದೇ ರೀತಿಯ ಅನ್ಯಾಯಗಳಾದರೂ ಕೂಡ ದಲಿತರಿಗೆ ಹಿಂದುಳಿದವರು ಹಿಂದುಳಿದವರ್ಗದವರಿಗೂ ಹಾಗೂ ಆಸ್ಪಿಟ್ ಸೇರಿರ್ತಕ್ಕಂಥ ಎಲ್ಲ ಜನಾಂಗದವರಿಗೂ ಯಾವುದೇ ರೀತಿಯ ಅನ್ಯಾಯ ಆದರೂ ಕೂಡ ನಮ್ಮ ಎಲ್ಲರೂ ನಮ್ಮ ಸಂಘಟನೆ ಪರವಾಗಿ ಅಲ್ಲಿ ಹಾಜರಾಗಿದ್ದು ಮುಂದಿರತಕ್ಕಂತಹ ನೂರಿಗೆ ಸ್ಪಂದಿಸತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದರೂ ಕೂಡ ನಮ್ಮ ಕರ್ನಾಟಕದಲ್ಲಿ ಸಂಘಟನೆ ಸಮಿತಿಯಲ್ಲಿ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಹಾಗೂ ಸಾರ್ವಜನಿಕರಿಗೂ ತಮ್ಮೆಲ್ಲರ ಸಹಕಾರ ಹಾಗೂ ಬೆಂಬಲ ಸದಾ ನಮಗೆ ಬೇಕು ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿ ಅನ್ಯಾಯ ದೌರ್ಜನ್ಯಗಳು ಕಂಡು ಬಂದರೆ ನಾವಲ್ಲಿ ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಒಂದೆರಡು ಎರಡು ಮಾತುಗಳು ಮುಗಿಸ್ತೀವಿ ಜೈ ಭೀಮ್ ಜಯ ಭೀ ಭೀಮಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಎನ್ ಮೂರ್ತಿಜಿ ಅವರಿಗೆ ಜಯ